Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತು ಆಲ್ರೆಡಿ ಒಂದು ಮಂತ್ ಆಗಿತ್ತು ವಿಡಿಯೋ ಹಾಕಿ. ಓದುವಾಗ ಒಂದು ವಿಡಿಯೋ ಹಾಕ್ತೆ, ಯಾಕೋ ವಿಡಿಯೋ ಹಾಕೋಕ್ಕೆ ಒಂದು ಮೊಬೈಲ್ ಸ್ಟೋರೇಜ್ ಪ್ರಾಬ್ಲಮ್ಮು. ಈಗ ಸ್ವಲ್ಪ ದಿವಸದಲ್ಲಿ ಟ್ರೈಪೋಡ್ ಪ್ರಾಬ್ಲಮ್ ಆಗಿತ್ತು. ಈಗ ಟ್ರೈಪೋಡ್ ಇದೆ, ಮೊಬೈಲ್ ಸ್ಟೋರೇಜ್ ಪ್ರಾಬ್ಲಮ್ಮು ಅಂದರೆ ತುಂಬಾ ವರ್ಕ್ ವೀಡಿಯೋಸ್ಗಳು ಮತ್ತು ಇಮೇಜಸ್ಗಳು ಇಟ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿಬಿಟ್ಟಿದೆ ಮೊಬೈಲಲ್ಲಿ. ಹಾಗಾಗಿ ವಿಡಿಯೋಗಳು ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ. ಹಾಗಾಗಿ ನಾನು ಈಗ ಆಗಸ್ಟ್ ಒಂದನೇ ತಾರೀಕಿಂದ ಆಗಸ್ಟು ಒಂದು ತಿಂಗಳು ಫುಲ್ಲು ಒಂದು ಚಾಲೆಂಜ್ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾವುದೇ ನನ್ನ ಚಾನಲ್ ಬಂದಿರೋವಂಥದ್ದು ಕಟ್ಟಿಂಗು, ಸ್ಟಿಚಿಂಗು, ವರ್ಕು ಮತ್ತು ಯಾವ್ದಾದ್ರು ಒಂದು ಇನ್ಫಾರ್ಮೇಷನ್ ವೀಡಿಯೋ ಯಾವುದಾದ್ರೂ ಆಗಿರಲಿ, ಮೂವತ್ತು ದಿನ ಚಾಲೆಂಜ ತೊಗೊಂಡಿದ್ದೀನಿ. ಒಂದು ದಿನವೂ ವೀಡಿಯೋ ಮಿಸ್ ಆಗದೆ ಇರೋ ಥರ ಬೆಳಗ್ಗೆ ನೈನ್ ಓ ಕ್ಲಾಕ್ಗೆ ವೀಡಿಯೋನ ಅಪ್ಲೋಡ ಮಾಡೋಣ ಮಾಡೋಣ ಅಂತ ಒಂದನೇ ತಾರೀಕಿಂದ, ಅಂದರೆ ಆಗಸ್ಟ್ ನಾಳೆ ಒಂದು ನಾಳೆ ಇದು ವಿಡಿಯೋ ಇವತ್ತು ಬುಧವಾರನೇ ಮಾಡ್ಕೋತಾ ಇದ್ದೀನಿ ನಾನು. ಇದು ಆಗಸ್ಟ್ ಒಂದಕ್ಕೆ ಇದರಿಂದ ಅಪ್ಲೋಡ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ನಾ ಬೆಳಗ್ಗೆ ಒಂಬತ್ತು ಗಂಟೆಗೆ. ಎಲ್ಲರೂ ಫಾಲೋ ಮಾಡಿ. ಹೇಳ್ತಿಲ್ವ, ನಾನು ಪರ್ಟಿಕ್ಯುಲರಾಗಿ ಬರೀ ಸ್ಟಿಚಿಂಗು ಯಾವುದೇ ಥರದ್ದು ವರ್ಕು ಆ ಥರದ್ದು ಬರೀ ವರ್ಕ್ದೇ ಹಾಕಲ್ಲ. ಪ್ರತಿಯೊಂದು ಟೈಲರಿಂಗಿಗೆ ಏನೇನು ಸಂಬಂಧಪಟ್ಟಿರುತ್ತೆ ಒಂದು ಚಿಕ್ಕ ಇನ್ಫಾರ್ಮೇಷನ್ ಆಗಲಿ ಒಂದು ವಿಡಿಯೋದಲ್ಲಿ ಕೊಟ್ಟೆ ಕೊಡ್ತೀನಿ. ಹಾಗಾಗಿ ಒಂದು ತಿಂಗಳ ಚಾಲೆಂಜನ್ನು ನಾನು ನಾಳೆಯಿಂದ ತಗೋತಾ ಇದ್ದೀನಿ. ಅದರಲ್ಲಿ ಫಸ್ಟಿಗೆ ಇವತ್ತು ನಾನು ಒಂದು ವರ್ಕ್ದು ಅಂದರೆ ಆ್ಯರಿ ವರ್ಕು ನಾನು ಇದು ಫಸ್ಟ್ ಒಬ್ಬರು ಕೇಳ್ಕೊಂಬಂದಿದ್ರು, ಅವ್ರ ಹತ್ರ ಆ್ಯರಿ ವರ್ಕ್ ಮಾಡಿಸಿದ್ದೀನಿ. ತುಂಬ ಕಡಿಮೆಗೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ಅವ್ರಿಗೂ ವರ್ಕೌಟ್ ಆಗದೆ ಇರೋ ಥರ ಅಲ್ಲ, ವರ್ಕೌಟ್ ಆಗಿ ಅಂದರೆ ಅವ್ರು ಮಾಡೋ ಕೆಲಸಕ್ಕೂ ಸ್ವಲ್ಪ ಏನಾದ್ರೂ ಸ್ವಲ್ಪ ಬೇಕಲ್ವ ಅಮೌಂಟ್ ಅನ್ನೋದು. ಹಾಗಾಗಿ ಟೌನಲ್ಲಿ ತೊಗೋತಾರಲ್ಲ ಅಷ್ಟೊಂದು ತೊಗೊಳ್ಳಲ್ಲ. ಹಾಂ, ನಾನು ಸ್ವಲ್ಪ ಮಾತಾಡಿದ್ದೀನಿ ಅವ್ರ ಹತ್ರ, ಹಿಂಗೆ ಹಿಂಗೆಲ್ಲ ಈ ಥರ ಎಲ್ಲ ಇರುತ್ತೆ ಅಂತ. ಓಕೆ ಆಯಿತು, ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನಿಮ್ಗೆ ಯಾರಾದರೂ ಒಂದು ಬ್ರೈಡಲ್ಲೋ ಅಥವಾ ಸಿಂಪಲ್ಲಾಗಿ ಇದು ವರ್ಕ್ ಆ್ಯರಿ ವರ್ಕ್ ನೀವು ಮಾಡಿಸ್ಕೋಬೇಕು ಅಂದರೆ ಖಂಡಿತವಾಗ್ಲೂ ನಾನು ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಪ್ರತಿಯೊಂದು ವಿಡಿಯೋದಲ್ಲಿ ನನ್ನ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ನಿಮ್ಗೆ ಯಾವುದೇ ಡೌಟ್ ಇದ್ದರೆ ಕೆ ಈ ಥರ ವರ್ಕ್ನ ನಿಮಗೆ ಮಾಡಿಸ್ಕೋಬೇಕು ಅಂದರೆ, ನನ್ನ ಹತ್ರ ವರ್ಕ್ ಮಾಡಿಸ್ಕೋಬೇಕು ಅಂದರೆ, ನಮ್ಮ ಅರಸೀಕೆರೆ ಸುತ್ತಮುತ್ತ ನೀವಿದ್ದರೆ ಅಥವಾ ಅಕ್ಕಪಕ್ಕ ಹಳ್ಳೀಲಿ ನೀವಿದ್ದರೆ ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಮೂವತ್ತು ದಿನದಲ್ಲಿ ನಾನು ನಿಮ್ಗೆ ಇನ್ನೊಂದು ಹೊಸ ಒಂದು ಗುಡ್ ನ್ಯೂಸ್ನ ಹೇಳ್ತೀನಿ. ಆ ಗುಡ್ ನ್ಯೂಸ್ ಹೇಳಿದಾಗಲೇ ನೀವು ವೆಯ್ಟ್ ಮಾಡಿ ನೋಡಬೇಕು ಏನು ಎತ್ತ ಅಂತ, ಓಕೆನಾ? ಹಾಗಾಗಿ ಇದು ಮೂವತ್ತು ದಿನದ ಚಾಲೆಂಜನ್ನು ನಾನು ತಗೋತಾ ಇದ್ದೀನಿ. ಆಗಸ್ಟ್ ಒಂದರಿಂದ ಆಗಸ್ಟ್ ಮೂವತ್ತಿದೆಯಾ ಮೂವತ್ತೊಂದು ಇದೆಯಾ ಗೊತ್ತಿಲ್ಲ, ಕಂಡು ಅಷ್ಟು ದಿನ ನಾನು ಚಾಲೆಂಜ್ನ ತಗೋಬೇಕು. ನನಗೆ ಚಾಲೆಂಜ್ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ, ಚಾಲೆಂಜಾಗಿ ಮಾಡಬೇಕು ಮತ್ತು ಚಾಲೆಂಜಾಗಿ ಇರಬೇಕು, ಓಕೆನಾ? ಆವಾಗಲೇ ಏನಾದರೂ ಅಚೀವ್ ಮಾಡೋಕ್ಕಾಗೋದು.
ಹಿಂಗೆ ಯಾರು ಒಂದು ನೆಗೆಟಿವ್ ಹೇಳಿದ್ರು ನಾವು ಈ ಕಡೆಯಿಂದ ಕೇಳಬೇಕು, ಈ ಕಡೆಯಿಂದ ಬಿಡ್ತಾ ಇರಬೇಕು ಕಿವಿನಲ್ಲಿ. ಆವಾಗಲೇ ನಾವು ಏನಾದರೂ ಒಂದು ಅಚೀವ್ ಮಾಡೋಕ್ಕಾಗುತ್ತೆ. ಎಲ್ಲನೂ ಅಯ್ಯೋ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅಂತ ಎಲ್ಲ ಮನಸ್ಸಲ್ಲಿ ಇಟ್ಕೊಂಡು ನಾವು ತಲೆಗೆ ಹಾಕೊಂಡ್ರೆ ಖಂಡಿತ ನಾವು ಯಾವುದೇ ಒಂದು ಸಾಧನೆ ಅಂತ ಮಾಡೋಕ್ಕಾಗಲ್ಲ. ಖಂಡಿತವಾಗ್ಲೂ ಏನಾದ್ರು ಒಳ್ಳೇದಿದ್ರೆ, ಅದು ಒಳ್ಳೆ ಪಾಯಿಂಟ್ ಅನ್ನೋದಿದ್ರೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಈ ಕಡೆ ಕಿವಿಲಿ ಕೇಳಬೇಕು, ಈ ಕಡೆ ಕಿವಿಲಿ ಬಿಡಬೇಕು. ಇದೇ ನನ್ನ ಅನಿಸಿಕೆ. ಯಾಕೆಂದರೆ ನಾನು ಇದೇ ರೂಲ್ಸ್ನ ಫಾಲೋ ಮಾಡ್ತಾ ಇದ್ದೀನಿ. ಬೇಕಾಗಿರೋವು ಒಳ್ಳೆ ಮಾತಾದರೆ ತಗೋಬೇಕು, ಒಳ್ಳೆ ಮಾತಿಲ್ವಾ ಬಿಡ್ತಾ ಇರಬೇಕು. ಇಲ್ಲಿ ನಮ್ಮ ಲೈಫು ನಮ್ಮ ಇಷ್ಟ, ಯಾರಿಷ್ಟ ಕಷ್ಟಕ್ಕೂ ನಾವಿಲ್ಲ, ಯಾರಿಷ್ಟ ಕಷ್ಟಕ್ಕೂ ನಾವು ಬೆಳೀತಾ ಇಲ್ಲ ಅಲ್ವಾ. ನಾವೇನಾದರೂ ಒಂದು ಅಚೀವ್ ಮಾಡಬೇಕು ಮತ್ತು ಹಿಂಗೆಲ್ಲ ಇದ್ದರೆ ಖಂಡಿತವಾಗ್ಲೂ ಎಲ್ಲ ಥರ ಸಿಚುವೇಶನ್ನ ಫೇಸ್ ಮಾಡಬೇಕು. ಇದು ನನ್ನ ಅನಿಸಿಕೆ. ಅದು ಅದು ಆ ಸಿಚುವೇಶನ್ ಬಂದಾಗ ನಮಗೆ ನಾವೇ ಧೈರ್ಯ ತಗೋಬೇಕು. ಇನ್ನೊಬ್ಬರು ಹೇಳ್ತಾರೆ ಧೈರ್ಯ, ಇನ್ನೊಬ್ರು ಹೇಳ್ತಾರೆ ಧೈರ್ಯ ಅಂತ ಅಂದ್ಕೊಳಕ್ಕೆ ಹೋಗಬಾರ್ದು. ನಮಗೆ ನಾವೇ ಸಮಾಧಾನ ಮಾಡ್ಕೋಬೇಕು. ಆವಾಗ ನಾವೇನಾದರೂ ಅಚೀವ್ ಮಾಡೋಕ್ಕೆ ಸಾಧ್ಯ. ಇವಾಗ ನಂದು ಇದೇ ವಿಡಿಯೋನಲ್ಲಿ ನಂದು ಒಂದು ವರ್ಷದ ಇದು ನಾನು ಶಾಪ್ ಮಾಡಿದ್ಮೇಲೆ ನನ್ನ ಜರ್ನಿ ಹೇಗಿತ್ತು ಅನ್ನೋದೊಂದು ವಿಡಿಯೋ ಶೇರ್ ಮಾಡ್ಕೊತೀನಿ. ಅದು ನಿಮಗೆ ತುಂಬಾ ಇಂಟ್ರೆಸ್ಟ್ ಆಗಿರುತ್ತೆ. ಹೆಂಗಿರುತ್ತೆ ಒಬ್ಬರು ಏನಾದರೂ ಅಂಗಡಿ ಸ್ಟಾರ್ಟ್ ಮಾಡಿದಾಗ ಯಾರು ಯಾವ ಥರ ಎಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ, ಆ ಥರದ್ದೆಲ್ಲ ನಾನು ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋನಲ್ಲಿ ಶೇರ್ನ ಮಾಡ್ಕೊತೀನಿ. ಇವತ್ತು ನಾನು ನಿಮಗೆ ಅದೇ ರೀಸನಬಲ್ ಪ್ರೈಸ್ ಅಂದರೆ ಇದು ನನಗೆ, ಇದು ನಂದು ಈಗ ಅವರಿಗೆ ಕೂಡ ಆ್ಯರಿ ವರ್ಕ್ ನಾನು ಕೊಟ್ಟಿದ್ದೀನಿ ಅಂದರೆ ಫಸ್ಟು ನಾವು ಕಸ್ಟಮರ್ದ ಕೊಡಬಾರ್ದು, ಫಸ್ಟು ನಮ್ಮದು ಕೊಟ್ಟು ನಾವು ನೋಡ್ಕೋಬೇಕು ಯಾವ ಥರ ಮಾಡಿದ್ದಾರೆ, ಯಾವ ಥರ ಇದೆ ಫಿನಿಶಿಂಗು ಅನ್ನೋದನ್ನ ನಮಗೆ ನೋಡಿ ನಮಗೆ ಸಮಾಧಾನ ಅಂತ ಓಕೆ ಚೆನ್ನಾಗಿ ಮಾಡಿದ್ದಾರೆ, ನಮಗೆ ಪ್ರೈಸ್ ಓಕೆ ಅಂತ ಅಂದಾಗ ಖಂಡಿತವಾಗ್ಲೂ ನಿಮಗೆ ಆವಾಗ ಇದು ಸಮಾಧಾನ ಅನಿಸುತ್ತೆ. ಮಾ ಹೊಲ್ಸ್ಕೊಂಡಿರೋದಕ್ಕೂ ನೀವು ಮಾಡಿಸ್ಕೊಂಡಿರೋದಕ್ಕೂ ಸಮಾಧಾನ ಅನಿಸುತ್ತೆ. ನೀವು ಯಾವುದೇ ಥರ ಬ್ರೈಡಲಿಂದ ಹಿಡಿದು ನೀವು ಮದುವೆ ಯಾವ್ದಾದ್ರು ಮದುವೆ ಮದುವೆಗೆ ಇವಾಗ ನೀವು ಒಂದು ಫುಲ್ ಬಲ್ಕಾಗಿ ನನಗೆ ತಂದು ಕೊಟ್ಟರೆ ಅದು ನೀಟಾಗಿ ಒಂದು ಕುಚ್ಚಿಂದ ಹಿಡಿದು ಒಂದು ಆ್ಯರಿ ವರ್ಕಿಂದ ಹಿಡಿದು ಒಂದು ಸ್ಟಿಚಿಂಗಿಂದ ಹಿಡಿದು ಪರ್ಫೆಕ್ಟಾಗಿ ನಾನು ನಿಮಗೆ ಮಾಡಿ ತಲುಪಿಸುವಂಥ ಕೆಲಸ ನಾನು ಮಾಡ್ತೀನಿ. ಯಾರಾದರೂ ನಿಮಗೆ ಬ್ರೈಡಲ್ಲು ಮತ್ತು ಥ್ರೆಡ್ ವರ್ಕು ಈ ಥರ ಎಲ್ಲ ನೀವು ಮಾಡಿಸ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನನ್ನ ನಂಬರ್ ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ, ಖಂಡಿತವಾಗ್ಲೂ ಕಾಂಟ್ಯಾಕ್ಟ ಮಾಡಿ. ನಾವು ಟೌನ್ ಸಿಟಿ ಟೌನ್ ಒಳಗಡೆಗಿಂತ ಇನ್ನೂ ನಾವು ಸ್ವಲ್ಪ ಕಡಿಮೆನೇ ಪ್ರೈಸಲ್ಲಿ ನಾವು ಸ್ಟಿಚ್ ಮಾಡಿ ಕೊಡ್ತಾ ಇರೋವಂಥದ್ದು. ಹಂಗಾಗಿ ಇವಾಗ ನಾನು ವರ್ಕ್ ಬಗ್ಗೆ ಹೇಳೋದಾದರೆ ಹೇಳಿ ನೋಡಿ, ಇದು ಈ ಥರ ನಾನು ಒಂದು ವೈಟ್, ಇದು ಆಫ್ ವೈಟ್ ಆ ಥರ ಅಲ್ಲ, ವೈಟ್ ವೈಟ್ ಕಲರ್ದು ರಾ ಸಿಲ್ಕ್ ಬ್ಲೌಸ್ ಪೀಸಿಗೆ ನಾನು ಈ ಥರ ಮಾಡ್ಸಿರೋವಂಥದ್ದು ನೋಡಿ. ಕರೆಕ್ಟಾಗಿ ನಿಮಗೆ ಪರ್ಲ್ ಎಲ್ಲ ಯೂಸ್ ಮಾಡಿಕೊಂಡು ಗೋಲ್ಡನ್ ಕಲರ್ ಬೀಡ್ಸು ಅಂದರೆ ಮಣಿಗಳು ಮತ್ತು ಮುತ್ತು ಪರ್ಲ್ ಮಣಿಗಳನ್ನ ಯೂಸ್ ಮಾಡಿಕೊಂಡು ಮಾಡಿರೋಂಥದ್ದು. ಬಟ್ ನಾನು ಅವ್ರಿಗೆ ಇದೇ ಹೇಳಿದ್ದೆ. ಬಟ್ ಇದು ನಾನು ಕಸ್ಟಮೈಸ್ ಮಾಡಿಸಿರುವಂಥದ್ದು. ನಿಜವಾಗ್ಲೂ ಖಂಡಿತ ಯಾರು ಈ ರೇಟಿಗೆ ಮಾಡಿಕೊಡಲ್ಲ ವರ್ಕು. ಇಲ್ಲಿ ನೋಡಿ, ಇದು ಬಂದ್ಬಿಟ್ಟು ಅವರು ಪ್ರೈಸ್ ಟೂ ತೌಸಂಡ್ ಹೇಳಿದ್ರು. ಅದನ್ನು ನಾನು ನನಗೆ ಕಸ್ಟಮೈಸ್ ಅಂದರೆ ವರ್ಕ್ ಸ್ಲೀವ್ಸಲ್ಲೆಲ್ಲ ವರ್ಕ್ ಜಾಸ್ತಿ ಇತ್ತು, ಅದು ನನ್ನ ಹತ್ರ ಇದೆ ಅನಿಸುತ್ತೆ, ಮೊಬೈಲಲ್ಲಿ ಇದೆ ಅನಿಸುತ್ತೆ. ಒಂದು ನಿಮಿಷ ನೋಡ್ತೀನಿ, ಸ್ಕ್ರೀನ್ಶಾಟ್ ತೆಕ್ಕೊಂಡೆ, ನಿಮಗೂ ತೋರಿಸ್ತೀನಿ ಅದು ಯಾವ ಥರ ಕಸ್ಟಮೈಸ್ ಮಾಡಿಸಿದ್ದೀನಿ ಅಂತ ಗೊತ್ತಾದರೆ ಅಲ್ವಾ ನಿಮಗೂ ಸ್ವಲ್ಪ ಐಡಿಯಾ ಬರುತ್ತೆ ಯಾವ ಥರ ಕಸ್ಟಮೈಸ್ ನೀವು ಮಾಡಿಸ್ಕೋಬೋದು, ಅಮೌಂಟು ಜಾಸ್ತಿ ಇರೋದನ್ನ ಯಾವ ರೀತಿ ನಾವು ಕಡಿಮೆ ಮಾಡಿಸ್ಕೋಬೋದು. ಇವಾಗ ಎಲ್ಲರೂ ಎರಡು ಸಾವಿರದ್ದೇ ಮಾಡಿಸ್ಕೊಳಕ್ಕಾಗಲ್ಲ ಅಲ್ವಾ ಫ್ರೆಂಡ್ಸ್, ಹಾಗಾಗಿ ನಾನು ಸ್ವಲ್ಪ ಕಸ್ಟಮೈಸ್ ಅವ್ರಿಗೆ ಕೇಳಿದ್ದೆ, ಕಸ್ಟಮೈಸ್ ಮಾಡಿಕೊಡಿ ಅಂತ. ಹಂಗಾಗಿ ಅವ್ರು ಕಸ್ಟಮೈಸ್ ನನಗೆ ಮಾಡಿಕೊಟ್ರು. ನೋಡ್ತಾ ಇದ್ದೀನಿ, ತುಂಬ ತುಂಬ ಡಿಸೈನ್ಸ್ನ ಸ್ಟೋರೇಜ್ ಮಾಡ್ಕೊಬಿಟ್ಟಿದ್ದೀನಿ ಫ್ರೆಂಡ್ಸ್ ನಾನು. ಎಲ್ಲೋಯ್ತೋ ಗೊತ್ತಿಲ್ಲ, ತೆಕ್ಕೊಂಡಿದ್ದಂತೂ ನಿಜ, ಅಷ್ಟೊಂದು ಹಿಂದೆ ಹೋಗಿಲ್ಲ. ಬಟ್ ನಾನು ನೋಡೋಣ, ಆದರೆ ಒಂದು ತಮ್ನೇಲಲ್ಲಾದರೂ ಆ ಫೋಟೋ ಹಾಕ್ತೀನಿ, ಕಲೆಕ್ಟ್ ಮಾಡಿಕೊಂಡು ತಮ್ನೇಲಲ್ಲಾದರೂ ಆ ಫೋಟೋನ ನಾನು ಹಾಕ್ತೀನಿ. ಸ್ವಲ್ಪ ಅದು ಇಲ್ಲ ಇವಾಗ ನೋಡಿ, ನಿಮಗೆ ಇದು ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ ಯಾವ ಥರ ಹಾಕಿದ್ದಾರೆ ಅಂತ ಡಿಸೈನು ಕರೆಕ್ಟಾಗಿ ಈ ಥರ ಅವರು ಹಾಕಿರೋ ಅಂಥದ್ದು. ಇದು ಬ್ಯಾಕ್ ನಾನು ರೌಂಡ್ ನೆಕ್ಕೆ ಹೇಳಿದ್ದೆ, ಹಾಗಾಗಿ ರೌಂಡ್ ನೆಕ್ ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ಬ್ರಾಡ್ ಬ್ರಾಡ್ ಹೇಳಿದೆ, ನಿಮಗೆ ಗೊತ್ತಾಗ್ತಾ ಇದೆ ಅನಿಸುತ್ತೆ ಇಲ್ಲಿ ಶೋಲ್ಡರ್ ಹತ್ರ ಎಷ್ಟಿದೆ ಮತ್ತು ಕೆಳಗಡೆ ಇಲ್ಲಿ ಎಷ್ಟಿದೆ ಅಗಲ ಅಂತ ನಿಮಗೆ ಗೊತ್ತಾಗ್ತಾ ಇದೆ ಅಂದ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇಲ್ಲೆಲ್ಲ ಸ್ವಲ್ಪ ದೂರ ಇಂದ ತೋರಿಸ್ತೀನಿ. ಇಲ್ಲಿ ನೋಡಿ, ಇಲ್ಲೆಲ್ಲ three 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 bead beads ನಾನು ಹೇಳಿದ್ದು, ನಾನು ಕಸ್ಟಮೈಸ್ ಮಾಡಿಸಿದ್ದೀನಿ ಅನ್ನಲ್ವ ನಾನು ಹೇಳಿದಂಥದ್ದು. ಫ್ರಂಟಿಗೆ ಆಲ್ಮೋಸ್ಟ್ ನಾವು ಥ್ರೆಡ್ ವರ್ಕ್ ಎಲ್ಲ ಮಾಡ್ತೀವಲ್ವ, ಅದೇ ಥರ ಶೇಪು ರೌಂಡು. ಇಲ್ಲಿ ಬಂದ್ಬಿಟ್ಟು ಇದೇ ಥರ ರೌಂಡು ನೆಕ್ ನೋಡಿ, ಈ ಥರ ಈ ಥರ ಇದೆ. ಮತ್ತು ಸ್ಲೀವ್ಸ್ ಸ್ಲೀವ್ಸೇ ಅಟ್ರಾಕ್ಟಿವ್ ಆಗಿರೋಂಥದ್ದು. ಸ್ಲೀವ್ಸ್ಗೂ ನೋಡಿ, ಸ್ಲೀವ್ಸಲ್ಲಿ ಸ್ಟ್ರೈಪ್ಸ್ ಸ್ಟ್ರೈಪ್ಸಲ್ಲಿ ಡಿಸೈನ್ ಇದ್ದಿದ್ದಂಥದ್ದು ಇದು. ಇಲ್ಲಿ ನೋಡಿ ನೋಡಿ ಸ್ಟ್ರೈಪ್ಸಲ್ಲಿ ಡಿಸೈನ್ ಇದ್ದಿದ್ದಂಥದ್ದು. ಇಲ್ಲಿ ನೋಡಿ, ತ್ರೀ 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 ಡಾಟ್ ಹೇಳಿದೆ ನಾನು, ತ್ರೀ ಡಾಟು. ಮತ್ತು ಇಲ್ಲಿಗೆ ಎಡ್ಜಸ್ಗೆ ಎಲ್ಬೋ ಸ್ಲೀವ್ಸೇ ಇದು. ಎಡ್ಜಸ್ಗೆ ಈ ಥರ ಸೇಮ್ ನೆಕ್ಕಲ್ಲಿತ್ತಲ್ಲ ಅದೇ ಥರ ನೆಕ್ಕಿಗೆ ಮ್ಯಾಚ್ ಆಗೋ ಥರ ಈ ಥರ ಮಾಡಿರೋವಂಥದ್ದು. ನೋಡಿ ಎಷ್ಟು ಇದು ಸ್ಟಿಚ್ ಮಾಡಿನೂ ಕೂಡ ಯಾವುದಾದ್ರು ಒಂದು ಶಾರ್ಟ್ಸಲ್ಲಿ ಹಾಕ್ತೀನಿ ನೋಡಿ. ಈ ಥರ ಇದಂತೂ ತುಂಬಾ ಸ್ಟಿಚ್ ಮಾ ಇದ್ರದ್ದು ವರ್ಕ್ ಹಾಕಿದಾಗಿಂತ ವರ್ಕ್ ಸ್ಟಿಚ್ ಮಾಡ್ತೀವಲ್ವ ಆಟ ಆವಾಗಲೇ ನಿಮಗೆ ಅದ್ರದ್ದು ಲುಕ್ಕು ಗೊತ್ತಾಗುತ್ತೆ. ನಾನು ಇದ್ರದ್ದೊಂದು ಶಾರ್ಟ್ಸ್ ಹಾಕ್ತೀನಿ, ಓಕೆನಾ? ಇದ್ರ ಶಾರ್ಟ್ಸ ನಾನು ಹಾಕ್ತೀನಿ, ನೀವು ಅವಾಗ ನೋಡ್ಕೋಬೋದು. ಹಿಂಗೆ ಇಷ್ಟ ಆಗಿತ್ತು. ಇದ್ರದ್ದು ತ ಇದು ಪ್ರೈಸ್ ಎಷ್ಟು ಅನ್ನೋದಕ್ಕೆ ನೀವು ನಾನು ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ ಫ್ರೆಂಡ್ಸ್. ಏನಕ್ಕೆ ನಾವು ಒಂದು ಪ್ರೈಸ್ನ ಹೇಳಲ್ಲ ಅಂದರೆ, ಕೆಲವೊಬ್ಬರು ನಮ್ಮ ಟೈಲರ್ಸ್ಗಳೇ ಅವರು ಒಂದು ಐವತ್ತು ರೂಪಾಯಿ ಜಾಸ್ತಿ ತೊಗೋತಾ ಇರ್ಬೋದು, ನಾವೊಂದು ಐವತ್ತು ರೂಪಾಯಿ ಇಲ್ಲ ಬೇರೆ ಯಾರೋ ಒಬ್ರಿಗಿಂತ ನಾವೊಂದು ಐವತ್ತು ರೂಪಾಯಿ ಜಾಸ್ತಿ ತಗೋತಾ ಇರ್ಬೋದು. ಹಾಗಾಗಿ ಅಷ್ಟು ಡಿಫ್ರೆನ್ಸ್ ಇರುತ್ತೆ ಹೊರತು ತುಂಬ ಹೆವಿ ಡಿಫ್ರೆನ್ಸ್ ಇರಲ್ಲ. ನೀವು ಏನಾದರೂ ಈ ಥರ ವರ್ಕ್ ಮಾಡಿಸ್ಕೋಬೇಕು, ಸ್ಟಿಚ್ ಮಾಡಿಸ್ಕೋಬೇಕು ಅನ್ನೋದಿದ್ದರೆ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೊರಿಯರ್ ಮಾಡಿದ್ರೂ ಪರವಾಗಿಲ್ಲ, ನಾವು ಕೊರಿಯರ್ ಮೂಲಕ ಕೂಡ ಕಳಿಸ್ಕೊಡ್ತೀವಿ ಕಳಿಸಿ ಕೊಡ್ತೀವಿ ಕೊರಿಯರಲ್ಲೂ ಕೂಡ. ನೀವು ಕರೆಕ್ಟಾಗಿ ಅಳತೆ ಬ್ಲೌ ಅಳತೆ ಕೊಟ್ಟು ಅಥವಾ ಅದರಲ್ಲಿ ಏನಾದರೂ ಆಲ್ಟ್ರೇಷನ್ ಅನ್ನೋದಿದ್ರು ಕೂಡ ನೀವು ನಮಗೆ ಕಾಲ್ ಮಾಡಿ ತಿಳಿಸಿದ್ರೆ ಅದನ್ನು ನಾವು ಸರಿ ಮಾಡಿಕೊಂಡು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸಿ ಕೊಡ್ತೀವಿ. ಯಾವುದೇ ಥರ ಬ್ರೈಡಲ್ ಕೂಡ ನೀವು ಎಷ್ಟೇ ಕಾಸ್ಟ್ಲಿ ಬ್ರೈಡಲ್ ಕೂಡ ನಾನು ಮಾಡಿಸಿ ಕೊಡ್ತೀನಿ, ಅದು ನಿಮಗೆ ನಂಬಿಕೆ ಅನ್ನೋದಿದ್ದರೆ ಮಾತ್ರ. ಹಂಗಾಗಿ ಅಯ್ಯೋ ನಾವು ಇಷ್ಟು ಕಾಸ್ಟ್ಲಿ ಸ್ಯಾರಿ ತೊಗೊಂಡಿದ್ದೀವಿ ಹೆಂಗಪ್ಪ ಅವ್ರಿಗೆ ಕೊಟ್ಟರೆ, ಕೊಟ್ಟು ನೋಡಿದ್ರೆ ತಾನೇ ಫ್ರೆಂಡ್ಸ್ ಯಾರ್ದಾದ್ರು ಒಂದು ನಂಬಿಕೆ ಹೆಂಗೆ ನಂಬಿಕೆ ಹೆಂಗೆ ಉಳಿಸ್ಕೋತಾರೆ ಅನ್ನೋದು ಗೊತ್ತಾಗುತ್ತೆ ಅಲ್ವಾ? ಈ ಥರ ಆಗುತ್ತೆ, ಓಕೆನಾ? ನಿಮಗೆ ಇಂಟ್ರೆಸ್ಟ್ ಇದ್ದರೆ ಥ್ರೆಡ್ ವರ್ಕ್, ನಾನು ಥ್ರೆಡ್ ವರ್ಕ್ ಇನ್ನೊಂದು ವೀಡಿಯೋ ಹಾಕ್ತೀನಿ, ಥ್ರೆಡ್ ವರ್ಕ್ದು ಇನ್ನೊಂದು ವೀಡಿಯೋ ಹಾಕ್ತೀನಿ, ನಿಮಗೆ ಅದರಲ್ಲೂ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಫಿನಿಶಿಂಗು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಇದು ಹ್ಯಾರಿ ವರ್ಕ್ದು ಮಾತ್ರ ಇವತ್ತೊಂದು ವೀಡಿಯೋ ಆಗಿರುತ್ತೆ ಇವತ್ತಿನ ವೀಡಿಯೋ. ಮತ್ತು ನಾನು ಹೇಳಿದ್ನಲ್ವ ಆಗಸ್ಟ್ ತಿಂಗಳಿಂದ ಒಂದು ಚಾಲೆಂಜ್ ತಗೋ ತರ್ಟಿ ತರ್ಟಿ ಡೇಸ್ ಚಾಲೆಂಜ್ ತಗೋತಾ ಇದ್ದೀನಿ ಅಂತ. ನೀವು ಖಂಡಿತ ಪ್ರತಿದಿನ ಒಂಬತ್ತು ಗಂಟೆಗೆ ನನ್ನ ವೀಡಿಯೋನ ಇನ್ನು ಒಂದು ತಿಂಗಳ ಕಾಲ ನೀವು ನೋಡ್ಬೋದು, ಆಯಿತಾ? ನೀವು ನೋಡಿದಷ್ಟು ದಿನ ಒಂದೊಂದು ಇನ್ಫಾರ್ಮೇಷನ್ನು, ಒಂದು ಟೈಲರಿಂಗ್ ಇರ್ಬೋದು, ಅದಕ್ಕೇನಾದ್ರು ಸಂಬಂಧಪಟ್ಟಿದ್ದಿರ್ಬೋದು, ಕಟ್ಟಿಂಗ್ ಇರ್ಬೋದು, ಸ್ಟಿಚಿಂಗ್ ಇರ್ಬೋದು, ಮಿಷನ್ ಇರ್ಬೋದು, ಬಟ್ ಬಟ್ ಎಲ್ಲದು ನಿಮಗೆ ಅದರಲ್ಲಿ ಸಿಗುತ್ತೆ. ಯಾಕೆ ಅಂದರೆ ನಾನು ಹೀಗೆ ಏನೇನು ನಿಮ್ಗೆ ವೀಡಿಯೋಸ್ಗಳಾಗ್ತಾ ಇದ್ದೀನಿ ಅದರೆಲ್ಲದರಲ್ಲೂ ನಾನು ಇನ್ವಾಲ್ವ್ ಆಗಿರೋದ್ರಿಂದ, ನಾನು ಮಾಡ್ತಾ ಇರೋದ್ರಿಂದ ನಿಮಗೆ ಅದ್ರ ಬಗ್ಗೆನೇ ನಾನು ವೀಡಿಯೋನ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಇರೋದ್ರ ಬಗ್ಗೆ ನಾನು ಖಂಡಿತ ಹಾಕಲ್ಲ, ಎಲ್ಲ ತಿಳ್ಕೊಂಡೇ ನಾನು ಹಾಕಿದ್ದೀನಿ. ಇದರಲ್ಲಿ ತುಂಬ ಟೈಲರಿಂಗಲ್ಲಿ ತುಂಬ ಪಳಗಿದ್ದೀನಿ ಅಂತ ಕೂಡ ಹೇಳ್ಬೋದು, ಓಕೆನಾ? ಈ ಥರ ಇರುತ್ತೆ ನಿಮಗೆ. ನೀವು ಏನಾದರೂ ಎಂಕ್ವೈರಿ ಮಾಡೋಂಗಿದ್ರೆ ಎಂಕ್ವೈರಿ ನಂಬರ್, ವಾಟ್ಸಪ್ ನಂಬರ್ ಎಲ್ಲ ನಂದಿದೆ, ಒಂದೇ ನಂಬರ್ ಆಗಿರುತ್ತೆ. ನೀವು ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರದ್ದು ನಾನು ಯಾವಾಗ ಶಾರ್ಟ್ಸ್ ಹಾಕ್ತೀನಿ. ಇನ್ಸ್ಟಾಗ್ರಾಮಲ್ಲಿ ಸುಮಾ ಮಧು ಅಂತ ಇದೆ, ನೀವು ಬೇಕಾದರೆ ಫಾಲೋ ಮಾಡೋಂಗಿದ್ರೆ ಮಾಡ್ಬೋದು. ಸುಮಾ ಮಧು ಅಂತ ನನ್ನ ಇನ್ಸ್ಟಾಗ್ರಾಮ್ I D. ಅದರಲ್ಲಿ ತುಂಬ ವರ್ಕ್ದು ವೀಡಿಯೋಸ್ಗಳ ಹಾಕ್ತಾ ಇರ್ತೀನಿ. ಯೂಟ್ಯೂಬಲ್ಲಿಗೆ ಯಾಕೋ ಇತ್ತೀಚೆಗೆ ಇಂಟ್ರೆಸ್ಟ್ ಇರಲಿಲ್ಲ, ನೋಡೋಣ ಈಗ ಚಾಲೆಂಜ್ ತಗೊಂಡಿದ್ದೀನಿ, ಇದ್ರ ಮೂಲಕ ನಾನು ಇಂಟ್ರೆಸ್ಟ್ ಬರೋದು ಯೂಟ್ಯೂಬಲ್ಲಿ ಅಪ್ಲೋಡ್. ಖಂಡಿತ ನಾನು ಚಾಲೆಂಜ್ ತಗೊಂಡ್ಮೇಲೆ ಅದು ಎಷ್ಟೇ ಕಷ್ಟ ಆಗಿದ್ರೂ ಕೂಡ ನಾನು ಅಪ್ಲೋಡ ಮಾಡೇ ಮಾಡ್ತೀನಿ, ಓಕೆನಾ? ನಾಳೆಯಿಂದ ನೀವು ಖಂಡಿತವಾಗ್ಲೂ ಒಂಬತ್ತು ಗಂಟೆಗೆ ನನ್ನ ಚಾಲೆಂಜ್ ವಿಡಿಯೋ ಸ್ಟಾರ್ಟ್ ಆಗ್ತಾ ಇದೆ, ನೀವು ಮಾಡಿ ನೋಡ್ಬೋದು. ನಿಮಗೆ ಒಂದು ಲಕ್ಷ್ಮೀ ಸೀರೆ ಯಾರ್ಯಾರಿಗೂ ನಾನು ಹಿಂದಿನ ವಿಡಿಯೋನಲ್ಲಿ ಹಾಕಿದ್ದೆ, ಅದು ನನ್ನ ಕನ್ನಡ ಕೈರುಚಿ ಆ್ಯಂಡ್ ಕ್ರಿಯೇಷನ್ಸ್ ನಮ್ಮ ಅತ್ತಿಗೆ ಚಾನಲಲ್ಲಿ ನಿಮ್ಗೆ ಯಾವ ಥರ ಲಕ್ಷ್ಮೀ ಸ್ಯಾರಿ ಬೇಕಾದ್ರೂ ಇರುತ್ತೆ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಅದು ಚಾನಲ್ಗೂ ಕೂಡ ಸಪೋರ್ಟ್ನ ಮಾಡಿ. ನನ್ನ ಚಾನಲ್ಗೂ ಕೂಡ Suma all in one Kannada ನನ್ನ ಯೂಟ್ಯೂಬ್ ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ. ಹೊಸದಾಗಿ ನೋಡ್ತಾರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನೀವು ಲೈಕ್ ಕೊಡೋದ್ರಿಂದ ನಮಗೆ ಒಂದು ಇನ್ನೂ ಅಯ್ಯೋ ಇದು ನೋಡಿ ಎಷ್ಟು ಇಷ್ಟಪಡ್ತಾ ಇದ್ದಾರೆ, ನಾವು ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಾಕಬೇಕು ಅನ್ನೋ ಮೋಟಿವೇಶನ್ ನಮಗೆ ಸಿಗುತ್ತೆ. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್. ನೆಕ್ಸ್ಟು ನೆಕ್ಸ್ಟ್ ವಿಡಿಯೋಯಿಂದ ಚಾಲೆಂಜ್ ವಿಡಿಯೋ ಬರ್ತಾ ಇದೆ ಒಂಬತ್ತು ಗಂಟೆಗೆ, ಪ್ರತಿದಿನ ಒಂಬತ್ತು ಗಂಟೆಗೆ ನೋಡೋಣ. ಆದಷ್ಟು ಒಂಬತ್ತು ಗಂಟೆ ಒಳ ಒಳಗಡೆ ಅಪ್ಲೋಡ್ ಆಗೋ ಥರ ನಾನು ಅದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಖಂಡಿತವಾಗ್ಲೂ ನೀವು ನೋಡ್ಬೋದು. ಆದಷ್ಟು ಸಪೋರ್ಟ್ನ ಮಾಡಿ, ಲೈಕ್ನ ಮಾಡಿ, ಓಕೆನಾ? ಶೇರ್ ಮಾಡ್ಕೊಳ್ಳಿ ಯಾರಾದರೂ ಫ್ರೆಂಡ್ಸ್ ಸರ್ಕಲ್ ಜೊತೆ, ನಿಮಗೆ ಅವ್ರಿಗೂ ಈ ಥರ ವೀಡಿಯೋ ಇಷ್ಟಪಡ್ತಾ ಇದ್ದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಶೇರ್ನ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಅಲ್ಲಿವರೆಗೂ.